ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಾರ್ಕಳದ ಭುವನೇಂದ್ರ ಕಾಲೇಜಿನ ಸಮೀಪದ ಒಂದು ಜಾಗದಲ್ಲಿದ್ದೇನೆ. ಸೊ ಇಲ್ಲಿ ನೋಡಿ, ಈಗ ಹೆಚ್ಚಿನ ಜನರಿಗೆ ಒಂದು ಗಿಡ ನೆಡಬೇಕು ಅಥವಾ ಒಂದು ನೆರಳಿನ ಮಹತ್ವ ಗೊತ್ತಾಗಿದೆ, ಉಸಿರಿನ ಮಹತ್ವ ಗೊತ್ತಾಗಿದೆ. ಸೊ ಆದರೆ ಕೆಲವರಿಗೆ ಏನು ಅಂತ ಹೇಳಿದರೆ ಜಾಗ ಇಲ್ಲ ಅನ್ನುವಂಥದ್ದು. ಸೊ ಆ ಹೊತ್ತಲ್ಲಿ ತಮ್ಮ ಮನೆಯ ಸುತ್ತಮುತ್ತ ಕೆಲವೊಂದಾದರೂ ಸರ್ಕಾರದ ಜಾಗ ಅಥವಾ ಹೇಗಾದರೂ ಒಂದು ಬೇರೆ ಸಂಘ ಸಂಸ್ಥೆಗಳು ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗಗಳಿರ್ತವೆ. ಸೊ ಅಲ್ಲೆಲ್ಲ ಗಿಡ ನೆಡ್ಬೋದು, ಆದರೆ ಆ ಗಿಡಗಳಿಗೆ ಹಣ ಕೊಡುವವರು ಯಾರು? ಸೊ ಈ ರೀತಿಯ ಆಸೆ ಇದ್ದುಕೊಂಡು ಆರ್ಥಿಕ ರೀತಿಯಾಗಿ ಆರ್ಥಿಕ ಕಾರಣಕ್ಕೆ ಹಿಂಜರಿಯುವವರು ಇನ್ನು ಹಿಂಜರಿಯಬೇಕಾಗಿಲ್ಲ. ಕಾರ್ಕಳದ ಈ ಯುವಕರು ಸೇರಿಕೊಂಡು ಉಚಿತವಾಗಿ ಸೊ ಉಚಿತವಾಗಿ ನಿಮಗೆ ಬೇಕಾದಂತಹ ಗಿಡಗಳನ್ನು ಕೊಡ್ತಾರೆ. ಬನ್ನಿ, ಈ ಒಂದು ಪ್ರಾಜೆಕ್ಟ್ ಗ್ರೀನ್ ಅಥವಾ ಈ ಒಂದು ಉದ್ದೇಶ ಏನು ಅಥವಾ ಇದರ ಯಾವುದೆಲ್ಲ ತಳಿಗಳಿವೆ, ಸೊ ಯಾರಿಗೆಲ್ಲ ಕೊಡ್ತಾರೆ ಎನ್ನುವುದನ್ನು ಇವ್ರ ಮೂಲಕನೇ ತಿಳ್ಕೊಳ್ಳೋಣ. ಇವರು ಸ್ವಚ್ಛ ಕಾರ್ಕಳ ಬ್ರಿಗೇಡ್ನವರು. ಇವರು ಇದೇ ಉಚಿತವಾಗಿ ಗಿಡಗಳನ್ನು ಕೊಟ್ಟು ಒಂದೇ ಒಂದು ಪ್ರಾಮಿಸ್ ಏನು ಅಂತ ಹೇಳಿದ್ರೆ, ಮುಂದಿನ ಇಪ್ಪತ್ತೈದು ವರ್ಷಗಳ ಕಾಲ ಇವರು ಒಂದು ರೂಪಾಯಿಯನ್ನು ಬಯಸಲ್ಲ, ಆದರೆ ಮುಂದೆ ಒಂದೇ ಒಂದು ಪ್ರಾಮಿಸನ್ನು ಬಯಸ್ತಾರೆ, ಮುಂದಿನ ಇಪ್ಪತ್ತೈದು ವರ್ಷಗಳ ಕಾಲ ಆ ಮರವನ್ನ ಕಡಿಬಾರ್ದು.
ಕಡಿಮೆ.
<laughs> ನಮಸ್ಕಾರ ಸರ್.
ನಮಸ್ಕಾರ, ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ.
ಸರ್, ನಿಮ್ಮ ಹೆಸರು?
ನಾನು ಯೂನಿವರ್ಸಲ್ ನಾಲೆಜ್ ಟ್ರಸ್ಟಿಗೆ ಕೆಲಸ ಮಾಡ್ತೇನೆ. ಹಾಗೆ ಇವರು ಸುರೇಶ್ ಅಂತ, ಇವರು ಸ್ವಚ್ಛ ಕಾರ್ಕಳ ಬ್ರಿಗೇಡ್ ಮೆಂಬರ್. ನಾನು ಕೂಡ ಸ್ವಚ್ಛ ಕಾರ್ಕಳ ಬ್ರಿಗೇಡ್ ಮೆಂಬರ್. ನೀವೇ ಹೇಳಿದಾಗೆ ತುಂಬ ಜನಕ್ಕೆ ಆಸೆ ಇರ್ತದೆ, ಸ್ಪೇಸ್ ಇರ್ತದೆ, ಆದರೆ ಮುಂದೆ ಹೋಗಲಿಕ್ಕೆ ಆರ್ಥಿಕ ಅಡಚಣೆ ಬರ್ಬೋದು ಅಥವಾ ಒಂದು ಗ್ರೂಪ್ ಇದ್ದು ಕೊರತೆ ಇರ್ಬೋದು. ಆ ಟೈಮಲ್ಲಿ ಅದನ್ನು ನಾವು ಮನಗಂಡು ಒಂದು ಎರಡು ಸಾವಿರದ ಹನ್ನೆರಡರಿಂದ ನಾವು ಯೂನಿವರ್ಸಲ್ ನಾಲೆಜ್ ಟ್ರಸ್ಟ್ ಅಂತ ಆ್ಯಕ್ಟಿವ್ ಇದೆ. ಬಟ್ ಒಂದು ನಾಲ್ಕು ವರ್ಷದಿಂದ ಎರಡು ವರ್ಷದಿಂದ ರಿಜಿಸ್ಟರ್ ಆಗಿ ಪ್ರತಿ ವರ್ಷ ಪ್ರಾಜೆಕ್ಟ್ ಗ್ರೀನ್ ಅಂತ ಮಾಡ್ಕೊಂಡು ಬರ್ತೀವಿ. ಹೋದ ವರ್ಷ ನಾವೊಂದು ಇಪ್ಪತ್ತೈದು ಸಾವಿರದಷ್ಟು ಗಿಡ ಹಾಕಿದ್ದೇವೆ.
ಹ್ಮ್
ಈ ಕಾರ್ಕಳ ಪರಿಸರದಲ್ಲಿ ಸ್ವಚ್ಛ ಕಾರ್ಕಳ ಬ್ರಿಗೇಡ್ ಜೊತೆ ಸೇರಿಕೊಂಡು ನಾವು ಪ್ಲಾಂಟೇಶನ್ ಡ್ರೈವ್ ಮಾಡ್ತೇವೆ.
ಹಾ
ಹೋದ ಸಾವಿರ ಹೋದ ಬಾರಿ ಇಲ್ಲೇ ನಾವು ಕಾರ್ಕಳದ ಆಸುಪಾಸಿನಲ್ಲಿ ಒಂದು ಆರು ಸಾವಿರ ಆರು ಸಾವಿರದಿಂದ ಏಳು ಸಾವಿರದವರೆಗೆ ಗಿಡ ಹಾಕಿದ್ದೇವೆ.
ಗಿಡ ಹಾಕಿದಿರಿ.
ಹೌದು, ಅದರಲ್ಲಿ ತುಂಬ ನಮಗೆ ಮೇಜರ್ ಚಾಲೆಂಜ್ ಬರೋದು ನೋಡ್ಕೊಳ್ಳುವವರು.
ಹಾ ಹಾ
ನಾವು ಈಗ ಎಷ್ಟು ದೂರಕ್ಕೆ ಬೇಕಾದರೂ ಹೋಗಿ ಒಂದು ದಿನ ಕೆಲಸ ಮಾಡಿ ಬರ್ಬೋದು, ಆದರೆ ಆಮೇಲೆ ನೋಡ್ಕೊಳ್ಳೋರು ಯಾರು?
ಹಾ ಹಾ
ಅದು ಕ್ವಶನ್ ಬಂದಾಗೆ ಈಗ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಯಾರು ನಮಗೆ ಅಪ್ರೋಚ್ ಆಗ್ತಾರೆ ಅವರನ್ನು ನಾವು ಕನ್ಸಿಡರೇಷನ್ಗೆ ತಗೊಂಡು ಅವರ ಒಂದು ಮುತುವರ್ಜಿಗೆ ನಾವು ಆ ಪ್ಲಾಂಟೇಶನನ್ನು ಮಾಡಿಸ್ತೇವೆ.
ಹಾ ಹಾ
ಇಲ್ಲಿಗೆ ಏನಾಗ್ತಾ ಇದೆ ಅಂತ ಹೇಳಿದರೆ, ನಮಗೆ ನಾವು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ನೀವು ಜಾಗ ತೋರಿಸಿ, ನಾವು ಬಂದು ಪ್ಲಾಂಟೇಶನ್ ಮಾಡ್ತೇವೆ.
ಹಾ ಹಾ
ನೆಕ್ಸ್ಟ್ ಬೇಸಿಗೆ ಬರುವಾಗ ಅದಕ್ಕೊಂದು ನೀರು ಕೊಡುವ ವ್ಯವಸ್ಥೆ ನೀವು ಮಾಡಿ, ತಿರ್ಗಾ ಅದಕ್ಕೇನಾದರೂ ಖರ್ಚು ಬಂದರೆ ಏನಾದರೂ ಮಿನಿಮಮ್ ಎಕ್ಸ್ಪೆನ್ಸಸ್ ಬೇರ್ ಮಾಡಬೇಕು, ಅದಕ್ಕೂ ಕೂಡ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ.
ಹಾ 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 ಹಾ
ಹೋದ ಬಾರಿ ಕೂಡ ನಾವು ಬೇಸಿಗೆಯಲ್ಲಿ ನಾಲ್ಕು ಈ ಈ ಬಾರಿ ತುಂಬ ಬಿಸಿಲು ಬಾರಿ ಚುಟಿ ಇತ್ತು.
ಹೌದು ಹೌದು.
ಆ ಟೈಮಲ್ಲಿ ಮೂರು ತಿಂಗಳು ನಾವು ಟ್ಯಾಂಕರ್ ತರಿಸಿ ಟ್ಯಾಂಕರಲ್ಲಿ ನೀರು ಹಾಕಿಸಿ, ಅಲ್ಲಿ ವೆಂಕಟರಮಣ ದೇವಸ್ಥಾನದ ಹತ್ರ ನೀವು ಮುಂದೆ ಹೋದರೆ ಜೈ ಹಿಂದ್ ಕ್ರಿಕೆಟರ್ಸ್ ಅಂತ ಒಂದು ಟೀಮ್ ಎಲ್ಲ ಇದೆ, ಅವರ ಒಂದು ಜೊತೆ ಸೇರಿಕೊಂಡು ವೆಂಕಟರಮಣ ದೇವಸ್ಥಾನದ ಹತ್ರ ಒಂದು ನಾಲ್ನೂರು ಗಿಡ ನೆಟ್ಟಿದ್ದೆವು.
ಹಾ ಹಾ ಹೌದು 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 ಹೌದು. ಹಾ
ಅದಕ್ಕೆ ಈ ಬಾರಿ ಮೂರು ತಿಂಗಳು ಟ್ಯಾಂಕರಲ್ಲಿ ನೀರು ಹಾಕಿ ವಾರಕ್ಕೆ ನಾಲ್ಕು ಟ್ಯಾಂಕರ್ ನೀರು ಹೋಗ್ತಾ ಇತ್ತು, ಅಷ್ಟು ನೀರು ಹಾಕಿ ಬೆಳೆಸಿದೆವು.
ಹಾ
ಈಗ ನೀವು ಹೋಗಿ ನೋಡ್ಬೋದು, ಎಲ್ಲ ನನ್ನಷ್ಟು ಹೈಟಿಗೆ ಬಂದಿದೆ ಗಿಡಗಳು ಒಂದೇ ವರ್ಷದಲ್ಲಿ, ಯಾಕಂದ್ರೆ ಮಣ್ಣು ಅಷ್ಟು ಫರ್ಟೈಲ್.
ಹಾ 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 ಆ ಕೇವಲ ಗಿಡ ನೆಡೋದು ಮಾತ್ರ ಅಲ್ಲ, ಈ ರೀತಿ ಬೇಕಾದ್ರೆ ಅಗತ್ಯ ಬಿದ್ದಲ್ಲಿ ಆ ರೀತಿಯ ಒಂದು ಮೇಂಟೆನೆನ್ಸ್ಗೂ ನೆರವು ನೀಡ್ತೀರಿ.
ಅದಕ್ಕೆ ಹೌದು ನೆರವು ಕೊಡ್ತೇವೆ, ಆದರೆ ಅದು ಜೆನ್ಯೂನ್ ಇಂಟ್ರೆಸ್ಟ್ ಇರಬೇಕು.
ಹಾ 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 ಹಾ
ತುಂಬ ಜನ ಇದ್ದಾರೆ, ಬಟ್ ಅವರಿಗೆ ಆ ಸಪೋರ್ಟ್ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈ ಬಾರಿ ಒಂದು ಲಕ್ಷ ಪ್ಲಾಂಟೇಶನ್ ಆಗಬೇಕು ಅಂತ ಹೇಳಿಕೊಂಡು ಹೊರಟಿದ್ದೇವೆ.
ಹಾ
ನಮ್ಮ ಒಬ್ಬರಿಂದಲೇ ಅದು ಸಾಧ್ಯ ಇಲ್ಲ. ಸೊ Universal Knowledge Trust ಹಾಗೆ ಸ್ವಚ್ಛ ಕಾರ್ಕಳ ಬ್ರಿಗೇಡ್, ಹಾಗೆ ತುಂಬ ಬೆಂಗಳೂರಲ್ಲಿ ಒಂದು ಟೀಮ್ ಇದೆ, ಧಾರವಾಡಲ್ಲಿ ಒಂದು ಟೀಮ್ ಇದೆ, ಅಲ್ಲಿ ಮಂಗಳೂರಲ್ಲಿ ಒಂದು ಟೀಮ್ ಇದೆ. ಆ, ಅವರೆಲ್ಲ ಜೊತೆಗೆ ಸೇರಿಕೊಂಡು ನಾವು ಈ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹಾ.
ಆ, ಇದಕ್ಕೆ ನಾವು ಏನು ರಿಕ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿದರೆ, ಜಸ್ಟ್ ನಮಗೆ ಕಾಂಟ್ಯಾಕ್ಟ್ ಆಗಿ ನಿಮ್ಮದು ಡೀಟೇಲ್ಸ್ ಕೊಡಿ ನಮಗೆ, ನಾವು ಬಂದೊಮ್ಮೆ ನೋಡ್ತೇವೆ ಅಲ್ಲಿ ಮಾಡ್ಬೋದಾ. ಕೆಲವೊಮ್ಮೆ ಬ- ಗಿಡ ಇಲ್ಲ ಅಂತ ಹೇಳಿ ಎಲ್ಲೆಲ್ಲೋ ಮುರಕಲ್ಲಿದ್ದು ಗುಡ್ಡೆಯಲ್ಲೆಲ್ಲೋ ಹೋಗಿ ಗಿಡ ಹಾಕ್ಲಿಕ್ಕೆ ಆಗೋದಿಲ್ಲ.
ಹಾ.
ಸೊ ಆ ಒಂದು ಸ್ವಲ್ಪ ನೋಡಬೇಕಾಗ್ತದೆ.
ಹಾ.
ಅದನ್ನು ನೋಡಿಬಿಟ್ಟು ನಾವು ನೆಕ್ಸ್ಟಿಗೆ ಗಿಡ ಹಾಕ್ಬೋದಾ, ಯಾವ ಗಿಡ ಹಾಕ್ಬೋದು ಅಂತ ನೋಡ್ಕೊಂಡು ನಾವು ಪ್ಲಾಂಟೇಶನ್ ಮಾಡಿ ಕೊಡ್ತೇವೆ.
ಪ್ಲಾಂಟೇಶನ್ ಸರ್, ಇದು ಯಾವುದೆಲ್ಲ ಇದೆ ಈಗ? ಯಾವ ಎಲ್ಲ ಗಿಡಗಳನ್ನ ನೀವು ಕೊಡ್ತೀರಿ ಜನರಿಗೆ?
ಓಕೆ, ಇಲ್ಲಿ ನೀವು ಈಗ ಹಿಂದ್ಗಡೆ ಏನು ನೋಡ್ತಾ ಇದ್ದೀರಿ, ಇದು ಈ ವರ್ಷಕ್ಕೆ ರೆಡಿ ಇರುವಂಥ ಗಿಡಗಳು.
ಹಾ.
ಆ, ನಾವು ಪ್ಲಾಂಟೇಶನ್ ಮಾಡ್ಬೋದು. ಇದರಲ್ಲಿ ಹೆಚ್ಚಿನವರು ಬಂದು ನರ್ಸರಿಗೆ ಬಂದ ಕೂಡಲೇ ಕೇಳೋದು ಕಸಿದ್ದು ಕುಕ್ಕುಂಟ ಅಥವಾ ಜಿಗುಜ್ಜೆ ಉಂಟಾ ಇಂಥದ್ದೆಲ್ಲ ಕೇಳೋದು.
ಹಾ. ಹಾ.
ಆದರೆ ನಾವು ಅಂಥದ್ದು ಇದು ಇಟ್ಕೊಂಡು ಮಾಡಿದ್ದಲ್ಲ, ಅದಕ್ಕಂತಲೇ ತುಂಬ ಜನ ಇದ್ದಾರೆ.
ಹಾ. ಹಾ.
ನಮ್ಮ ಉದ್ದೇಶ ಏನು, ವೈಲ್ಡ್ ವೆರೈಟೀಸ್ ಬೆಳಿಬೇಕು. ಈಗ ಇದು ನೋಡಿ ನೀರು ಕುಕ್ಕು ಅಂತ, ಇದು ಸರಕ ಅಶೋಕ ಮೆಡಿಸಿನಲ್ ವ್ಯಾಲ್ಯೂ ಇರುವಂಥದ್ದು ಗಿಡ.
ಹಾ, ಹಾ, ಹಾ. ಹಾ. ಹಾ.
ಇದು ಹೆಚ್ಚಾಗಿ ಆರೆಂಜ್ ಕಲರ್ ಹೂ ಬಿಡ್ತದೆ. ಅಶೋಕ ಹೇಳಿದ ಕೂಡಲೇ ಕಂಬದ ಮರ ಅಂತ ಅನ್ಕೋತಾರೆ, ಅದಲ್ಲ, ಇದು ಸರಕ ಅಶೋಕ ಅಂತ ಮೆಡಿಸಿನಲ್ ವ್ಯಾಲ್ಯೂ ಇರುವಂಥದ್ದು. ಪೆಜಕ ಇರ್ಬೋದು. ಇದು ಇದು ಸಮುದ್ರ ಫಲ ಅಂತೇಳಿ, ಇದು ಬಟರ್ಫ್ಲೈಸ್ಗೆಲ್ಲ ಹೋಸ್ಟ್ ಪ್ಲಾಂಟ್. ಇದು ಒಂದೊಂದು ಚಿಟ್ಟೆಗೆ ಒಂದೊಂದು ಗಿಡ ಅಂತ ಗುರ್ತು ಮಾಡಿರ್ತಾರೆ.
ಹಾ.
ಸೊ ಅವುಗಳಿಗೆ ಹೋಸ್ಟ್ ಪ್ಲಾಂಟ್. ಇದರದ್ದು ಗಿಡ ತುಂಬ ಚೆನ್ನಾಗಿ ಕಾಣ್ತದೆ, ಹೀಗೆ ಬಿಳಲ್ ಬಿಡ್ತದೆ, ಅದರಲ್ಲಿ ಒಂದು ಪಿಂಕ್ ಕಲರ್ ಹೂ ಆಗ್ತದೆ, ಅದಕ್ಕೆ ಕಾಯಿ ಆಗ್ತದೆ. ಅದಕ್ಕೆ ಸಮುದ್ರ ಫಲ ಅಂತ ಹೆಸರು ಯಾಕೆಂದ್ರೆ ಮೀನು ಹೆಚ್ಚಾಗಿ ಈ ಹೊಳೆ ಬದಿಯಲ್ಲೆಲ್ಲ ಜಾಸ್ತಿ ಇರೋದು, ತೇಲ್ಕೊಂಡು ಹೋಗಿ ಮೀನುಗಳಿಗೆಲ್ಲ ಒಳ್ಳೆ ಫುಡ್ ಅಂತ ಹೇಳ್ತಾರೆ.
ಹಾ.
ಇನ್ನು ವುಡ್ಗೆ ನಾವು ಆ, ಕೂಡ ಪ್ರಮೋಟ್ ಮಾಡಿದ್ದೇವೆ ಲಾಸ್ಟ್ ಟೈಮ್. ಅಲ್ಲಿ ಧೂಪ ಇರ್ಬೋದು, ಅಥವಾ ಗಣಪತಿ ಕಾಯಿದ್ದು ಮರ ಇರ್ಬೋದು, ಅಥವಾ ಈವನ್ ಲಾಸ್ಟ್ ಟೈಮ್ ಮಹಾಗನಿ ಹಾಕಿದ್ದೆವು, ಬಟ್ ಈಗ ಹಾಕ್ತಾ ಇಲ್ಲ, ಯಾಕಂದ್ರೆ ಜನರು ತುಂಬ ಕಮರ್ಷಿಯಲ್ ಆಗಲಿಕ್ಕೆ ಸ್ಟಾರ್ಟ್ ಆದರು.
ಹಾ, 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 ಹಾ.
ಹಾಗಾಗಿ ಮತ್ತೆ ದಾಲ್ಚಿನಿ ಇದೆ, ಮತ್ತೆ ಒಂಥರ ಎಕ್ಸಾಟಿಕ್ ಪ್ಲಾಂಟ್ ಪಿಲಿಯುಗುರ್ ಅಂತ ಹೇಳಿ ಅದು ಇದೆ, ಆ, ಗೋಳಿ ಇದೆ, ಬೋಲ್ಪಾಲೆ ಇದೆ, ಆ, ಬೀರುಂಡಿ ಇದೆ, ಆಮೇಲೆ ಮಂತು ಪುಳಿ ಇದೆ, ಎಸಲ್ ಪುಳಿ ಇದೆ, ಆಮೇಲೆ ಬೇಂಗ ಇದೆ.
ಹಾ. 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 ಹಾ.
ಆಮೇಲೆ ಈವನ್ ನಮ್ಮದು ಲೋಕಲ್ ಮುಂಚೆ ಎಲ್ಲ ಹಾಡಿಗಳು ಬೇಕಾದಷ್ಟು ಸಿಗ್ತಾ ಇತ್ತು, ಆ, ಬೋವಿನ ಪಾಡಿ, ಆ, ಆ, ಕರ್ಮಾರ್ ಬೋ ಪಾಡಿ ಅಂತ ಹೇಳಿ.
ಹಾ. ಓ, ಈವನ್ ಕರ್ಮಾರ್ ಗಿಡಗಳನ್ನು ಕೂಡ ನರ್ಸರಿ ಮಾಡಬೇಕಾದ ಅಗತ್ಯ.
ಇದು ಈವನ್ ಶ್ರೀ ಬೋಗಿಯನ್ನು ಕೂಡ ನರ್ಸರಿಯಿಂದ ತರುವಂತ ಸ್ಥಿತಿ ಬಂದಿದೆ. ಯಾಕಂದ್ರೆ ಇಲ್ಲ, ಪಾಡಿಗಳಿಲ್ಲ.
ಅಯ್ಯಯ್ಯಪ್ಪ. ಹಾ, ಹಾ.
ನಿಮ್ಗೆ ಆ ಆ ಅಣಬೆಗೆ ಯಾಕೆ ಒಂಬೈನೂರು ರೂಪಾಯಿ ಆಯ್ತು ಈ ಬಾರಿ ಅಂತ ಹೇಳಿದ್ರೆ ಅದಿಲ್ಲ, ಪ್ರಾಬ್ಲಮ್ ಹಾಗೆ. ಮತ್ತೆ ನೆಕ್ಕಿ ಇದೆ, ನೆಲ್ಲಿಕಾಯಿ ಇದೆ, ಹುಣಸೆ ಹಣ್ಣಿದೆ, ಆ, ಹೊನ್ನೆದ್ದು ಮರ ಅಂತ ಎಷ್ಟು ಚಂದ ಪ್ಲಾಂಟ್ ಅಂತ ಹೇಳಿದ್ರೆ, ಇದು ದಪ್ಪ ಎಲೆ, ಮುಂಚೆ ಕಡುಬು ಮಾಡ್ತಾ ಇದ್ರು ಅದರ ಎಲೆಯಲ್ಲಿ, ನೀವು ಕೇಳಿರ್ಬೋದು ಪೊನ್ನೆದ ಇರೇಟ್ ಅಂತ ಹೇಳಿ.
ಹ್ಮ್. ಹಾ. ಹೌದು, ಹೌದು, ಹೌದು.
ಆ, ಅದು ಈಗ ಇಲ್ವೇ ಇಲ್ಲ.
ಹಾ.
ಒಂದು ಏರಿಯಾಗೆ ನಿಮಗೆ ಒಂದು ಎರಡು ಸಿಗ್ಬೋದು, ನಮ್ಮ ಏರಿಯಾದಲ್ಲಿ ಇಲ್ವೇ ಇಲ್ಲ.
ಹಾ.
ಏ, ಹಾಗಾಗಿ ಅಮ್ಮನವರಿಗೆ ಮಾವನವರಿಗೆ ಆ ಗಿಡ ನೋಡಿ ತುಂಬಾ ಖುಷಿ ಆಯ್ತು.
ಹಾ.
ಅವರವರು ಅಲ್ಲಿ ಅಲ್ಲಿ ಒಂದೊಂದು ಕಡೆ ಹಾಕಿಬಿಟ್ಟಿದ್ದಾರೆ ಅವರು ಪೊನ್ನೆ ಅಂತ ಹೇಳ್ಕೊಂಡು.
ಹಾ. ಹಾ.
ಹಾಗೆ ಮತ್ತೆ ಹುಳಿದ್ದು ಜನರಿಗೆ ಒಂದು ಬೇಸರ ಆಗುದು ನೋಡಿ, ಅದು ಆ, ರೋಹಿತುಕ ಅಂತೇಳಿ ಮೆಡಿಸಿನಲ್ ವ್ಯಾಲ್ಯೂ ಇರುವಂಥದ್ದು ಒಂದು ಪ್ಲಾಂಟ್.
ಹಾ. ಹಾ. ಹಾ.
ಅದು ಮೆಡಿಸಿನಲ್ ವ್ಯಾಲ್ಯೂ ಇರುವಂಥದ್ದೆಲ್ಲ ನಾವು ಆಗುಂಬೆ ಸೈಡಿಂದ ತರಿಸಿರುವಂಥದ್ದು.
ಹಾ, ಹಾ.
ಇದು ಬೊಲ್ಪಾಲೆ ಅಂತ ಹೇಳಿ ತುಂಬಾ ದೊಡ್ಡ ಮರ ಆಗ್ತದೆ.
ಹಾ. ಹಾ.
ಆ, ನಿಮ್ಗೆ ಬರ್ಡ್ಸ್ಗೆಲ್ಲ
ಅಲ್ಲ, ಸಾಮಾನ್ಯ ಈಗ ಹೆಚ್ಚಿನ ಎಲ್ರಿಗೂ ಕೂಡ ಹಣ್ಣಿನ ಗಿಡಗಳಂದ್ರೆ ಇದು ಎಷ್ಟು ವರ್ಷಕ್ಕೆ ಫಲ ಬರುತ್ತೆ ಅಂತ ಅದೇ ಇರೋದಲ್ವಾ?
ಅದೇ ಕೇಳುದು ಅದೇ ಕೇಳುದು ಬೊಲ್ಪಾಲೆ ಅಂತ ಅಂದ್ರೆ ದೊಡ್ಡ ಟ್ರೀ, ತುಂಬಾ ದೊಡ್ಡ ಟ್ರೀ.
ಹಾ.
ಅದು ಹಕ್ಕಿಗಳಿಗೆಲ್ಲ ನೆಸ್ಟಿಂಗಿಗೆ, ಶೇಡಿಗೆ ಮತ್ತೆ ಫರ್ಟಿಲಿಟಿ ಮೇಂಟೈನ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು.
ಹಾ. ಹಾ.
ಇದಿಷ್ಟು ಇಲ್ಲಿ ಇರುವಂಥದ್ದು. ಇನ್ನೂ ಕೂಡ ಇದೆ.
ಹಾ.
ಸುರಹೊನ್ನೆ ಇದೆ, ಮತ್ತೆ ಹೊಳೆಮತಿ ಇದೆ, ಹಾಗೆ ತುಂಬ ವೆರೈಟೀಸ್ ಇದೆ.
ಹಾ
ಹೋದ ಬಾರಿನೇ ನಾವು ಡಿಸೈಡ್ ಮಾಡಿದ್ದು, ನಮ್ಮ ಮಾಸ್ಟರ್ ಇದ್ದಾರೆ, ಮಾಸ್ಟರ್ ರೋಹನ್ ಚಿರಿ ಅವರು, ಅವರು ಡಿಸೈಡ್ ಮಾಡಿದ್ರು ನೆಕ್ಸ್ಟ್ ವರ್ಷ ನಾವು ಜಾಸ್ತಿ ಗಿಡ ಪ್ಲಾಂಟೇಶನ್ ಮಾಡ್ಬೇಕಂತ ಹೇಳಿ.
ಹಾ ಹಾ ಹಾ
ಸೊ ಅವರು ಒಂದು ಲಕ್ಷ ಟಾರ್ಗೆಟ್ ಇಟ್ಕೊಂಡು ಪ್ಲಾಂಟೇಶನ್ಗೆ ಹೊರಟಿದ್ರು, ಹೋದ ಸಲವೇ ಹೇಳಿದರು.
ಹಾ
ಸೊ ಅದಕ್ಕಾಗಿ ನಾವು ಈ ಸಲನೇ ನೆಕ್ಸ್ಟ್ ಇಯರ್ಗೆ ಇನ್ನೂ ದೊಡ್ಡದಿರುತ್ತೆ ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ಪ್ರೊಕ್ಯೂರ್ಮೆಂಟ್ ಇವಾಗಲೇ ಸ್ಟಾರ್ಟ್ ಮಾಡಿದ್ದೇವೆ. ಅದು ಅಲ್ಲದೆ ಇಲ್ಲೊಂದು ಹೇಳಿಬಿಟ್ಟೆ ಹೋಗೋಣ ಮುಂದೆ.
ಹಾ
ಇದು ನಾವು ಕೊಕೊನಟ್ಸ್ ನಾವು ಬೀಜ ಮಾ ಅಂತ ತಂದದ್ದು.
ಹಾ
ಇದು ಹಳ್ಳಿಗಳಿಗೆಲ್ಲ ಹೋಗಿ ಹಳೆಯ ತೋಟಗಳಿರ್ತವೆ, ಒಂದು ಮೂವತ್ತೈದು ವರ್ಷ ನಲವತ್ತು ವರ್ಷ ಹಳೆ ತೋಟಗಳು.
ಹಾ
ಅಲ್ಲಿಂದ ಒಳ್ಳೆ ಸೈಜಿದ್ದು ಕಾಯಿ ಪಿಕ್ ಮಾಡಿ ಹತ್ತು ಸಾವಿರ ಹದಿನೈದು ಸಾವಿರ ಕಾಯಿಯಲ್ಲಿ ಒಂದು ಸಾವಿರ ಹಾಗೆಲ್ಲ ಕಾಯಿ ಪಿಕ್ ಮಾಡಿ ತರೋದು.
ಓಹೋ ಹಾ ಹಾ
ತುಂಬ ದೊಡ್ಡ ಕೆಲಸ ಅದು. ನಾಲ್ಕು ಮಂದಿ ಲೇಬರ್ಸಿಗೆ ಎರಡು ಸಾವಿರ ಕಾಯಿ ಹಾಕ್ಲಿಕ್ಕೆ ಒಂದು ದಿನ ಆಗಿದೆ. ಅಷ್ಟು ದೊಡ್ಡ ರಾಶಿಯನ್ನು ಹೊರಗೆ ಹಾಕೊಂಡು ಬರಬೇಕು.
ಹಾ
ಅದರಲ್ಲಿ ಸಿಕ್ಕಿದ ಒಳ್ಳೆ ಕಾಯಿ ಅಂತಂದು ನಾವು ಈ ಥರ ಬ್ಯಾಗ್ಸಲ್ಲಿ ಇಟ್ಟು ಗ್ರೋ ಮಾಡಿ ನಾವು ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ, ಫ್ರೀಯಾಗಿ ಕೊಡ್ತೇವೆ.
ಇದನ್ನು ಕೂಡ ಫ್ರೀ ಆಗಿ ಹಾ ಹಾ ಹಾ
ಈ ಹೋದ ಸಲ ಸ್ಟಾರ್ಟ್ ಮಾಡಿದ್ದು, ಹೋದ ಸಲ ನಾವು ಎರಡು ಸಾವಿರದ ನೂರು ಗಿಡ ಇಟ್ಟಿದ್ದೆವು.
ಹಾ ಹಾ
ಟ್ವೆಂಟಿ ಟ್ವೆಂಟಿ ತ್ರೀ ಅಂತೇಳಿ ಸ್ಟಾರ್ಟ್ ಮಾಡಿದ್ದು. ಬಟ್ ಎರಡು ಸಾವಿರದ ನೂರು ಗಿಡ ಇಟ್ಟಿದ್ದೆವು. ಅದರಲ್ಲಿ ಒಂದು ಸಾವಿರದ ಏಳ್ನೂರವರೆಗೆ ಒಳ್ಳೆ ಗಿಡ ಸಿಕ್ಕಿತ್ತು.
ಓಕೆ ಹಾ ಓಕೆ ಓಕೆ ಈಗ ತೆಂಗಿನ ಗಿಡಗಳಿಗೆ ಎಷ್ಟು ಇನ್ನೂರು ಮುನ್ನೂರು ನಾಲ್ನೂರು ರೂಪಾಯಿ ಏನೋ ಇರುತ್ತೆ.
ಅದನ್ನು ಡಿಸ್ಟ್ರಿಬ್ಯೂಟ್ ಸ್ಟಾರ್ಟ್ ಮಾಡಿದ್ದೇವೆ. ಇವತ್ತು ಒಬ್ಬರ ಹತ್ರ ಮಾತಾಡ್ತಿದ್ದೆ, ಅವ್ರು ಹೇಳಿದರು ನಾನು ಹೈಬ್ರಿಡ್ ತಂದೆ ಸರ್, ಒಂದು ಗಿಡಕ್ಕೆ ಐನೂರು ರೂಪಾಯಿ ಥರ ಇಪ್ಪತ್ತೈದು ಗಿಡ ಹಾಕಿದ್ದೆ, ಈಗ ಒಂದು ಐದು ಆರೇನೋ ಉಳಿದಿದೆ, ಎಲ್ಲ ಹೋಯ್ತು ಅಂತ ಹೇಳ್ತಾರೆ.
ಹಾ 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 ಇದು ನೀವು ಉಚಿತವಾಗಿಯೇ ಕೊಡೋದಲ್ಲ ಸರ್?
ಏಕೆ ಉಚಿತವಾಗಿ
ಹಾ, ಇದು ಮಾತ್ರ ಒಂದು ಇಲ್ಲಿಗೆ ಬಂದು ಹೋಗ್ಬೇಕು. ಈ ಇದನ್ನ ಬೇಕಂತಂದ್ರೆ ಯಾವುದು ಈ ತೆಂಗಿನ ಗಿಡಗಳು.
ಇದು ಅದು ಪ್ರಾಜೆಕ್ಟ್ ಕಲ್ಪವೃಕ್ಷ ಅಂತ ಹೇಳಿ ಅದನ್ನು ಬಂದು ಕೊಂಡೋಗ್ಬೇಕು.
ಹಾ ಹಾ ಹಾ
ಈಗ ನಾನು ನಿಮ್ಮ ಹತ್ರ ಹೇಳಿದ ಕೂಡಲೇ ತುಂಬ ಕಾಲ್ಸ್ ಬರ್ಬೋದು, ಆದರೆ ಅದು ಆಲ್ರೆಡಿ ಬುಕಿಂಗ್ಸ್ ಆಯಿತು ಅಂತಲೇ ಹೇಳ್ಬೋದು.
ಹಾ ಇದು ಇದು ಆಲ್ರೆಡಿ ಆಗಿದೆ. ಹಾ ಹಾ
ಅಂದರೆ ನೆಕ್ಸ್ಟ್ ಇಯರ್ಗೆ ಇದು ನೆಕ್ಸ್ಟ್ ಇಯರ್ಗೆ ನಾವು ಪುನಃ ಪೋಸ್ಟರ್ ಬಿಡ್ತೇವೆ, ಆಗ ಯಾರು ಬೇಕಿದ್ರು ಅಪ್ರೋಚ್ ಆಗ್ಬೋದು.
ಹಾ ಹಾ ಹಾ
ಅದು ಇನ್ನೊಂದು ಪ್ರಾಜೆಕ್ಟ್ ನಮ್ಮದು, ಪ್ರಾಜೆಕ್ಟ್ ಕಲ್ಪವೃಕ್ಷ ಅಂತೇಳಿ.
ಓಕೆ ಹಾ ಹಾ
ಅದು ಕೂಡ ಇನ್ಕ್ಲೂಡ್ ಇದೆ ನಮ್ಮದು ಒಂದು ಲಕ್ಷದಲ್ಲಿ. ಈ ಬಾರಿ ಐದು ಸಾವಿರ ಸ್ಯಾಪ್ಲಿಂಗ್ಸ್ ಇಡ್ತಾ ಇದ್ದೇವೆ, ಅಂದರೆ ಐದು ಸಾವಿರ ತೆಂಗಿನ ಮರ ಮಾಡ್ತಾ ಇದ್ದೇವೆ, ತೆಂಗಿನ ಗಿಡ.
ಓಕೆ ಹಾ ಓಹೋ ಹೋ ಹೋ ಹಾ
ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ನಾವು ಅಷ್ಟು ಕೇರ್ ತಗೊಳ್ತೇವೆ ನೋಡಿ, ಅದು ಮಣ್ಣು ಹಾಕಿ ನಾವು ಕೊಡೋದು.
ಹಾ
ನಿಮಗೆ ಫಿಫ್ಟೀನ್ ಮಂತ್ಸ್ಗೆ ಅದು ನನಗಿಂತ ಎತ್ತರ ಒಂದೊಂದು ಗಿಡ ಬೆಳೀತದೆ.
ಓಕೆ ಹಾ ಹಾ
ಸೊ ಒಳ್ಳೆ ಅದು ಕಾಂಡ ಎಲ್ಲ ಒಳ್ಳೆ ದಪ್ಪ ಇರುತ್ತೆ.
ನೋಡಿ, ಸಾಮಾನ್ಯವಾಗಿ ಮನೆಯ ಮುಂದೆ ಇರುವ ದೊಡ್ಡ ದೊಡ್ಡ ಮರಗಳನ್ನೆಲ್ಲ ಕಡದೆ ಬಿಡ್ತಾರೆ. ಆದರೆ ಇದು ನೇರಳೆ ಮರ, ಅದು ಎಷ್ಟು ಎತ್ತರಕ್ಕೆ ಬೆಳೆದಿದೆ ನೋಡಿ. ಇದು ಎಷ್ಟು
ಅದು ಇದ್ದ ಅದು ಇದ್ದದ್ರಿಂದ ಬೇಸಿಗೆಯಲ್ಲಿ ಕುತ್ಕೊಳ್ಳಿಕ್ಕೆ ಆಗ್ತದೆ, ಇಲ್ಲೇ ಈ ಇಂಟರ್ಲಾಕ್ ಬಿಸಿಗೆ ನಿಮಗೆ ಚಾನ್ಸ್ ಇಲ್ಲ ಕುತ್ಕೊಳ್ಳಿಕ್ಕೆ.
ಅಲ್ವಾ? ಇಲ್ಲದಿದ್ರೆ ಹಾ
ಸೊ ಇದು ಹೋದ್ಸಲ ನಾವು ಹಾಕಿದ ಗಿಡಗಳಲ್ಲಿ ಸೆಕೆಂಡ್ ಲಾಟ್ ಇದು.
ಹಾ
ನಿಮಗೆ ಇನ್ನೊಂದು ಫಸ್ಟ್ ಲಾಟ್ ಇದು ತೋರಿಸ್ತೇನೆ.
ಹಾ
ಇದು ಕೂಡ ನೋಡಿ, ಈಗ ನನ್ನ ಹೈಟಿಗೆ ಗಿಡಗಳಿದೆ, ಒಂದು ಫೀಟ್ ಬೇಕಿದ್ರೆ ಮೈನಸ್ ಮಾಡಿ, ಅಂತೂ ಫೋರ್ ಫೀಟ್ ಇದೆ.
ಹ್ಮ್
ಅದ್ರದ್ದು ಬುಡ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು ಅದರದ್ದು ಕ್ವಾಲಿಟಿ.
ಹಾ ಹಾ ಹಾ
ಆಚಿಂದ ಇನ್ನೂ ಸ್ವಲ್ಪ ಇದೆ, ತೋರಿಸ್ತೇನೆ.
ಹಾ ಇದೆಲ್ಲ ಉಚಿತವಾಗಿ ಅಲ್ಲ ಸರ್? ಒಂದು ಎರಡು ಗಿಡ ಬೇಕಾದರೂ ಇಲ್ಲಿಗೆ ಬಂದು ತಗೊಂಡು ಹೋಗ್ಬೋದು.
ಖಂಡಿತ. ನಾವು ಎಲ್ಲಿವರೆಗೆ ಅಂತ ಹೇಳಿದ್ರೆ ನೋಡಿ, ಇಷ್ಟು ಇದಿದ್ರು ಕೂಡ ಕೊಡ್ಲಿಲ್ಲ ಯಾರಿಗೂ ಸಹ ಗಿಡ.
ಹಾ
ಇದು ಇಷ್ಟು ಒಳ್ಳೇದುಂಟು ಆದ್ರೂ ಕೊಡ್ಲಿಲ್ಲ, ಇದು ಬೇಡ ಅಂತ ಸೆಕೆಂಡ್ ಅಂತ ಹೇಳಿ ಇಟ್ಟಿದ್ದೇವೆ.
ಹಾ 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 ಸೂಪರ್ ಆಗಿದೆ.
ನೋಡಿ, ಇದೆಲ್ಲ ನೀವು ಕೊಂಡೋಗುವಂತ ಇದು ಕೊಂಡೋಗುವಂತ ಗಿಡಗಳು.
ಹಾ ಹಾ
ಆದ್ರೆ ಇದು ಈಗ ನೀವು ವಿಡಿಯೋ ನೋಡ್ತಾ ಇರೋರು ಯಾರು ಕಾಲ್ ಮಾಡಿದ್ರು ಸಿಗುದು ಡೌಟ್.
ಹಾ ಇದು ಮಾತ್ರ ಸಿಗಲ್ಲ ಅಲ್ಲ?
ಆಲ್ರೆಡಿ ಹೇಳಿದ್ದಾರೆ ತುಂಬಾ ಜನ, ಹಾಗೆ ಒಂದೆರಡು ಸಿಗ್ಬೋದು.
ಹಾ ಹಾ ಹಾ
ಇಲ್ಲಿ ಇದೆ, ಇಲ್ಲಿಂದ ಆಚೆ ಅಲ್ಲಿವರೆಗಿದೆ, ಆ, ಇಲ್ಲಿ ಇದಿಷ್ಟಿದೆ.
ಹಾ.
ನಾನು ಲಾಸ್ಟ್ ಟೈಮ್ ಅದು ಕೆಳಗಡೆಯಿಂದ ಮೇಲೆ ತರುವಾಗ ಇಡೀ ಮನೆ ಅಂಗಳ ಎಲ್ಲ ಅದೇ ಇತ್ತು, ಒಂದು ಸಾವಿರದ ಏಳ್ನೂರವರೆಗೆ ಇತ್ತು.
ಅದೇ ಆಯ್ತಲ್ಲ. ಓಕೆ.
ಅಂತೂ ನೆಕ್ಸ್ಟ್ ಇಯರ್ ಅಂತೂ ಹೆಕ್ಕಿ ಚಾಯ್ಸ್ ಚಾಯ್ಸ್ ಹ್ಯಾಂಡ್ ಪಿಕ್ಡ್.
ಓ, ದೊಡ್ಡ ದೊಡ್ಡ ಕಾಯಿಗಳನ್ನ ನೀವು ಹೆಕ್ಕಿ ಇದು ಮಾಡೋದಲ್ವಾ
ಅದೇ ಆಗ ಹೇಳಿದಲ್ಲ, ಇದು ತುಂಬಾ ಕಷ್ಟದ ಪ್ರೊಸೆಸ್ ಅದೇ ಕಾಯಿ ಹುಡುಕೋದು.
ಸರ್? ಮತ್ತೆ ನ್ಯಾಚುರಲ್ ಆಗಿ ಅಲ್ವಾ, ಯಾವುದೇ ಹಾ ಹಾ
ಏನು ಏನು ಗೊಬ್ಬರ ಇಲ್ಲ, ಐ ಮೀನ್ ಕೆಮಿಕಲ್ ಬೇಸ್ ಗೊಬ್ಬರ ಇಲ್ಲ, ಹಟ್ಟಿ ಗೊಬ್ಬರ ಹಾಕಿದ್ದೇವೆ ಅಷ್ಟೇ.
ಹಾ ಹಾ ಹಾ
ಅವು ಓ ಮೂರು ಬರ
ಮುಂದೆ ಸರ್ ಇದನ್ನ ತಕೊಂಡು ಹೋಗೋರು ಹಾಗೇನೆ ಮಾಡ್ಬೇಕು ಅಂತ ಅಲ್ವಾ?
ಖಂಡಿತ ಖಂಡಿತ ಅದನ್ನೇ ನಾವು ಪ್ರಮೋಟ್ ಮಾಡೋದು.
ಹಾ
ನಾವು ಎಲ್ಲೂ ಕೆಮಿಕಲ್ ಬೇಸ್ ಯಾವುದನ್ನು ಪ್ರಮೋಟ್ ಮಾಡೋದು.
ಹಾ.